ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಸ್ಸಾಂನ ಗೌಹಾಟಿಯಲ್ಲಿಂದು ರಾಜಭವನದ ಬ್ರಹ್ಮಪುತ್ರ ವಿಭಾಗದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಅಸ್ಸಾಂ ರಾಜ್ಯಪಾಲ ಲಕ್ಷ್ಮಣ ಪ್ರಸಾದ್ ಆಚಾರ್ಯ, ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ, ಕೇಂದ್ರ ಸಚಿವ ಸರ್ಬಾನಂದ ಸೋನೋವಾಲ್ ಮತ್ತಿತರರು ಉಪಸ್ಥಿತರಿದ್ದರು. ಸಮಾರಂಭ ಉದ್ದೇಶಿಸಿ ಸಚಿವ ಅಮಿತ್ ಶಾ, ಈಶಾನ್ಯ ವಲಯದಲ್ಲಿ ಇಂದು ಶಾಂತಿ ನೆಲೆಸಿದ್ದು ಸಂಪೂರ್ಣ ಪ್ರಗತಿಯ ಗುರಿಯೊಂದಿಗೆ ಮುಂದೆ ಸಾಗುತ್ತಿದೆ. ವಿವಿಧತೆಯನ್ನು ಏಕತೆಗೊಳಿಸುತ್ತಿರುವುದು ಈಶಾನ್ಯ ರಾಜ್ಯಗಳ ವಿಶೇಷತೆಯಾಗಿದ್ದು, ಕಲೆ, ಸಂಸ್ಕೃತಿ ಹಾಗೂ ಅನನ್ಯ ಪ್ರಾಕೃತಿಕ ಸೌಂದರ್ಯದೊಂದಿಗೆ ಇಡೀ ವಿಶ್ವವನ್ನು ಆಕರ್ಷಿಸುತ್ತಿದೆ ಎಂದು ಹೇಳಿದರು. ಕಳೆದ ಹನ್ನೊಂದು ವರ್ಷಗಳಲ್ಲಿ ಈಶಾನ್ಯ ವಲಯದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಆದ್ಯತೆ ನೀಡಿದೆ. ಈಶಾನ್ಯ ರಾಜ್ಯಗಳ ಪ್ರಗತಿಯ ಪಯಣದಲ್ಲಿ ಪ್ರಧಾನಿ narendra modi ಅವರ ಅವಧಿ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹದ್ದಾಗಿದೆ ಎಂದರು. ಕೇಂದ್ರ ವಿಧಿವಿಜ್ಞಾನ ಪ್ರಯೋಗಾಲಯ ಗೌಹಾಟಿಯಲ್ಲಿ ಆರಂಭವಾಗಿದ್ದು, ಸೈಬರ್ ಭದ್ರತೆ ಸೇರಿದಂತೆ ಎಲ್ಲ ರೀತಿಯ ಅಪರಾಧಗಳ ತನಿಖಾ ಪ್ರಕ್ರಿಯೆಗೆ ಮಹತ್ವದ ಕೊಡುಗೆ ನೀಡಲಿದೆ. ಆಧುನಿಕ ಪ್ರಪಂಚದ ಅಪರಾಧಗಳ ತನಿಖೆಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸಲಿದೆ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ದೇಶದೊಳಗೆ ನುಸುಳುವವರ ಪರವಾಗಿ ನಿಂತಿದ್ದಾರೆ. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ನಡೆಸಲಾಗುತ್ತಿದ್ದು, ದೇಶದ ವೋಟ್ ಬ್ಯಾಂಕ್ ಅನ್ನು ರಕ್ಷಿಸುವುದು ಅಗತ್ಯ. ದೇಶದ ಒಳನುಸುಳುವವರು ಮತದಾರರ ಪಟ್ಟಿಯಲ್ಲೂ ನುಸುಳಿದರೆ ಯಾವುದೇ ರಾಜ್ಯ ಅಥವಾ ವಿಶ್ವದ ಯಾವುದೇ ದೇಶ ಸುರಕ್ಷಿತವಾಗಿರಲು ಸಾಧ್ಯವಿಲ್ಲ ಎಂದರು.
और उसमें नारा लगता था, असम की गलियां सूनी है, इंदिरा गांधी खूनी है। हमने वो संघर्ष देखा है। विश्व के विद्यार्थी की आंदोलनों के इतिहास में दो नेता हमारे बीच में ही बैठे हैं, हेमंत जी और सर्वानंद सोनोवाल। वो इतिहास विद्यार्थी आंदोलनों का बहुत मजबूत रहा, बहुत ऐतिहासिक रहा। इस संघर्ष के दौर में अनेक नवयुवान बलिदान हुए।